ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಸಿದ್ಧಿ ಮಾಡೋರು, ಹಾಗೆ ಜೀವನದಲ್ಲಿ ಚೆನ್ನಾಗಿರಬೇಕು ಅಂದ್ಕೊಳ್ಳೋರು, ಹಾಗೆ ಜೀವನದಲ್ಲಿ ಒಂದು ಗುರಿ ಮುಟ್ಟಬೇಕು ಅಂದ್ಕೊಳ್ಳೋರು ನಮ್ಮ ದಿನಚರಿ ಪಾಲನೆ ಮಾಡಿ ಸಾಕು. ನಮ್ಮ ದಿನಚರಿ ಏನು ತುಂಬ ಕಷ್ಟದೇನಲ್ಲ. ನಮ್ಮ ದಿನಚರಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ, ಸರಿನಾ? ನಮ್ಮ ದಿನಚರಿಯನ್ನು ನೀವು ಪಾಲನೆ ಮಾಡ್ತಾ ಹೋದರೆ ತುಂಬ ಬೇಗ ಸಿದ್ಧಿ ಕೂಡ ಮಾಡ್ತೀರಾ, ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ತೀರ. ದೈವಶಕ್ತಿ ಸಾಧನೆಯನ್ನು ಮಾಡ್ಬೋದು ನೀವು ಮನಸ್ಸು ಮಾಡಿದ್ರೆ. ಸಿದ್ಧಿ ಮಾಡ್ಕೊಳ್ತಾ ನೀವು ದುಡ್ಡಿನ ಸಾಧನೆ, ಕೆಲಸ ಕಾರ್ಯಗಳ ವಿಚಾರ, ಬಿಸ್ನೆಸ್ಸು, ವ್ಯಾಪಾರ, ವ್ಯವಹಾರ, ರಿಯಲ್ ಎಸ್ಟೇಟು ಈ ಥರ ಸಾಧನೆಗಳನ್ನು ಮಾಡ್ಕೊಂಡು ಹೋಗ್ಬೋದು. ಈಗ ನಮ್ಮ ದಿನಚರಿ ಬಗ್ಗೆ ನಿಮಗೆ ತಿಳಿಸ್ಕೊಡೋಕೆ ಶುರು ಮಾಡ್ತೇನೆ. ಇವಾಗ ರಾತ್ರಿ ಏಳೋದ್ರಿಂದ ನಾನು ತಗೋತೇನೆ. ನಾವು ರಾತ್ರಿ ಎರಡು ಗಂಟೆ ಅಂದರೆ ಎದ್ದು ಬಿಡ್ತೇವೆ. ಎದ್ದು ತಣ್ಣೀರು ಸ್ನಾನ ಮಾಡಿ, ನಿಮಗೆ ಕೇಳ್ತಿರ್ಬೋದಲ್ಲ ನೀರಿನ ಸದ್ದು, ಅಲ್ಲಿ ಹೋಗಿ ತಣ್ಣೀರು ಸ್ನಾನ ಮಾಡಿಕೊಂಡು ನಮ್ಮ ದುರ್ಗಾ ದೇವರಿಗೆ ಪೂಜೆ ಮಾಡಿಕೊಂಡು, ದೇವರಿಗೆ ದೀಪ, ಪೂಜೆ, ಹೂವು ಇದೆಲ್ಲ ಹಾಕ್ಕೊಂಡು, ಹಣ್ಣು ನೈವೇದ್ಯ, ಹಣ್ಣು ಈ ಥರ ಕಾಯಿ ಎಲ್ಲ ನೈವೇದ್ಯ ಮಾಡಿಕೊಂಡು, ಎಳ್ನೀರೆಲ್ಲ ನೈವೇದ್ಯ ಮಾಡಿಕೊಂಡು ಜಪಕ್ಕೆ ಕೂತ್ಕೊಳ್ತೇವೆ. ಎರಡು ಗಂಟೆಗೆ, ರಾತ್ರಿ ಎರಡು ಗಂಟೆಗೆ ಜಪ ಕೂತ್ಕೊಂಡ್ರೆ ಬೆಳಿಗ್ಗೆ ಆರು ಗಂಟೆಗೇ ನಾವು ಕೂತ ಜಾಗದಿಂದ ಎದ್ದು ಏಳೋದು, ಅರ್ಥ ಆಯ್ತಾ? ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಏನು ಮಾಡ್ತೇವೆ ಅಂದರೆ, ಹತ್ತಿರ ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆಲ್ಲ ಹೋಗಿ ದರ್ಶನವನ್ನು ಪಡಿತೇವೆ, ದೇವರ ದರ್ಶನವನ್ನು, ಶಕ್ತಿಪೀಠಗಳ ದರ್ಶನ. ನಮ್ಮದು ಉತ್ತರ ಕನ್ನಡ ಜಿಲ್ಲೆ ಆಗಿರೋದ್ರಿಂದ ಹತ್ತಿರ ಶಕ್ತಿಪೀಠಗಳಲ್ಲಿ ದರ್ಶನ ಪಡೆದು ಆಮೇಲೆ ಮತ್ತೆ ಸಾಯಂಕಾಲ ಏಳು ಗಂಟೆಗೆ ಬಂದು ಮತ್ತೆ ಸ್ನಾನ ಮಾಡಿಕೊಂಡು ಮತ್ತೆ ಜಪಕ್ಕೆ ಕೂತ್ಕೊಳ್ತೇವೆ. ಇನ್ನು ನಮ್ಮ ದಿನಚರಿಯಲ್ಲಿ ಆಹಾರ ಪದ್ಧತಿ ಹೇಗೆ? ದೇವರ ದರ್ಶನ ಪಡೆಯೋಕ್ಕೆ ಹೋದಾಗ ಅಲ್ಲಿ ಪಾರಾಯಣ, ಜಪ ಇದರ ಪದ್ಧತಿ ಹೇಗೆ, ಇದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿ ದೇವರ ದರ್ಶನ ಪಡೆಯೋಕ್ಕೆ ಹೋದಾಗ ಹೇಗೆ ಅಂದರೆ, ಒಂದು ದೇವರ ದೇವಸ್ಥಾನಕ್ಕೆ ಹೋದ್ವಿ ಅಂದರೆ ಒಂದು ಹನ್ನೊಂದು ಸುತ್ತು ತಿರುಗಿ, ಗರ್ಭಗುಡಿಯನ್ನು ಹನ್ನೊಂದು ಸುತ್ತು ತಿರುಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ತೇವೆ. ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ನಿಮಗೆ ತೋರಿಸ್ತೇನೆ, ಬುಕ್ ತೋರಿಸ್ತೇನೆ ಇವಾಗ.
ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಶ್ರೀ ದುರ್ಗಾ ಸಪ್ತಶತಿ, ದುರ್ಗಾ ಪಾರಾಯಣ ಹಾಗೆ ಜಪ ಇದೆಲ್ಲ ಒಂದು ಟೂ ಅವರ್ಸ್ ಮಾಡ್ತೇವೆ ಒಂದು ದೇವಿ ದೇವಸ್ಥಾನದಲ್ಲಿ, ಅರ್ಥ ಆಯ್ತಾ? ಆಮೇಲೆ ದೇವಿ ದೇವಸ್ಥಾನ ಮುಗಿದ ತಕ್ಷಣ ಶಿವ ದೇವಸ್ಥಾನ ಸಿಕ್ಕಿದ್ರೆ ಶಿವ ದೇವಸ್ಥಾನಕ್ಕೆ ಹೋಗಿ ಶಿವಪಾರಾಯಣ, ಶಿವಮಂತ್ರ, ಸಹಸ್ರನಾಮ ಇದನ್ನು ನಾವು ಜಪದ ನಿಯಮದಲ್ಲಿ ಅದನ್ನು ಓದ್ತೇವೆ. ಜಪದ ನಿಯಮದಲ್ಲಿ ಮಾಡಿದ್ರೆ ತುಂಬ ಲಾಭ ಸಿದ್ಧಿಗಳಿಗೆ. ಅದರಿಂದ ನಮಗೆ ದೇವರ ಅನುಗ್ರಹನೂ ಸಿಗುತ್ತೆ, ಅದರಿಂದ ಜನರಿಗೆ ತುಂಬ ಒಳ್ಳೆಯದಾಗತ್ತೆ. ಜನರಿಗೆ ಆರೋಗ್ಯ ಸಮಸ್ಯೆ ಏನೇ ರೋಗಗಳಿದ್ರೂ ನಮ್ಮ ಮಂತ್ರಶಕ್ತಿಯಿಂದ ಅವರಿಗೆ ಕಡಿಮೆ ಆಗುತ್ತೆ. ಅದರಿಂದ ನಮಗೆ ದೇವರು ಹೆಚ್ಚಿನ ರೀತಿಯ ಅನುಗ್ರಹ ಕೊಡ್ತಾ ಹೋಗ್ತಾರೆ, ಅರ್ಥ ಆಯ್ತಾ? ಹೀಗೆ ಆಮೇಲೆ ಶಿವ ದೇವಸ್ಥಾನದಲ್ಲಿ ಒಂದು ಎರಡು ಗಂಟೆ ಶಿವ ಸಹಸ್ರನಾಮ ಜಪ ಇದರೆಲ್ಲ ನಿರತರಾಗ್ತೇವೆ. ಶಿವ ದರ್ಶನ ಸೇಮ್ ಹನ್ನೊಂದು ಹನ್ನೊಂದು ರೌಂಡು ಪ್ರದಕ್ಷಿಣೆ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಅದೇ ಥರ. ಅಲ್ಲಿಗೆ ಎಷ್ಟಾಯಿತು? ಏಳು ಎರಡು ಒಂಬತ್ತು ಹತ್ತು ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆ ಆದಮೇಲೆ ಮತ್ತು ಒಂದು ಮತ್ತೊಂದು ಬೇರೆ ದೇವಸ್ಥಾನ ಸಿಕ್ ಸಿಗ್ತದೆ, ಅಲ್ಲೇ ಸಿಗ್ತದೆ. ನಾವು ಹೋಗೋ ಜಾಗದಲ್ಲಿ ದೇವಸ್ಥಾನ ಇರೋ ಜಾಗದಲ್ಲಿ ನಾವು ಜಾಸ್ತಿ ಹೋಗೋದಲ್ವ. ಇನ್ನೊಂದು ದೇವಸ್ಥಾನ ಇರ್ತದೆ, ದೇವಿ ದೇವಸ್ಥಾನ, ಸರಿನಾ? ಒಂದು ಚಾಮುಂಡೇಶ್ವರಿ ಅಥವಾ ಆ ಥರ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಆ ದೇವಸ್ಥಾನಕ್ಕೆ ಹೋಗಿ ಏನು ಮಾಡ್ತೇವೆ ಅಂದರೆ ಮತ್ತೆ ಸೇಮ್ ಒಂದು ಪಾರಾಯಣ, ಮತ್ತೆ ಒಂದು ತಾಸು ಮಂತ್ರ ಜಪ ಈ ಥರಗಳನ್ನ ಮಾಡಿಕೊಡ್ತೇವೆ, ಆಯಿತಾ? ಮತ್ತೆ ಎಲ್ಲಾದರೂ ಬೇರೆ ದೇವಸ್ಥಾನ ಸಿಕ್ತು ಅಂದರೆ ಅಲ್ಲಿ ಕೂತ್ಕೊಂಡು ಮತ್ತೆ ಜಪನ ಮಾಡ್ತೇವೆ, ಮತ್ತೆ ಸಾಷ್ಟಾಂಗ ನಮಸ್ಕಾರನ ಮಾಡ್ತೇವೆ. ಇದರಿಂದ ಆ ದೇವಸ್ಥಾನಕ್ಕೆ ನಾವು ಇದೆಲ್ಲ ಮಾಡೋದ್ರಿಂದ ಆ ದೇವಸ್ಥಾನಕ್ಕೆ ಜನವಶೀಕರಣನೂ ಆಗುತ್ತೆ, ಅರ್ಥ ಆಯ್ತಾ? ಹಾಗೆ ನಮ್ಮಿಂದ ಜನರಿಗೂ ಆ ಮಂತ್ರಶಕ್ತಿಯಿಂದ ಒಳ್ಳೆಯದಾಗುತ್ತೆ, ಹಾಗೆ ನಮಗೂ ಸಿದ್ಧಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನೆಲ್ಲ ಮಾಡ್ತಾ ಹೋಗ್ತೇವೆ. ಕೆಲವರು ಅಂದ್ಕೊಳ್ಬೋದು, ಏ ಸಿದ್ಧಿಗಳು ಬರೀ ದೇವಸ್ಥಾನದಲ್ಲೇ ಇರ್ತಾರೆ, ಅಥವಾ ಕೆಲವರು ಹೇಳ್ಬೋದು ಸ್ವಾಮಿಗಳು ಬರೀ ದೇವಸ್ಥಾನದಲ್ಲೇ ಇರ್ತಾರೆ. ಅದರಿಂದೆಲ್ಲ ತುಂಬ ಲಾಭ ಇದೆ. ಈ ಲಾಭವನ್ನು ನಾವು ಎಲ್ಲರೂ ಪಡ್ಕೋಬೋದು, ನಾವು ನಾನು ಒಬ್ಬ ಅಂತ ಅಲ್ಲ, ಅರ್ಥ ಆಯ್ತಾ? ಈಗ ಜನಸಾಮಾನ್ಯರು ಕೂಡ ಕೆಲವರು ದೇವಸ್ಥಾನಕ್ಕೆ ಬಂದು ಶಿವನ ದೇವಸ್ಥಾನದಲ್ಲಿ, ದೇವಿ ದೇವಸ್ಥಾನದಲ್ಲಿ, ಶಕ್ತಿಪೀಠಗಳಲ್ಲಿ ಎಷ್ಟೋ ಜನ ಪಾರಾಯಣ, ಜಪ, ಮಂತ್ರಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಅದನ್ನು ನೀವು ಅಳವಡಿಸ್ಕೊಂಡ್ರೆ ನಿಮಗೆ ಗೊತ್ತಿಲ್ಲದಂಗೆ ಆ ಆ ದೇವರು ನಿಮ್ಮ ಹಿಂದೆ ಆಶೀರ್ವಾದ ಮಾಡಿ ನಿಮಗೆ ಅನುಗ್ರಹಿಸ್ತಾ ಇರ್ತಾರೆ. ನೀವು ಹೇಗೆ ಅಂದರೆ ಈ ಜಪ, ಪಾರಾಯಣ, ಮಂತ್ರ ಎಲ್ಲ ಮುಗಿದ ತಕ್ಷಣ ಮನಸ್ಸೊಳಗೆ ಕೇಳ್ಕೋಬೇಕು, ದೇವರೇ ನನಗೆ ಈ ಥರ ಕೆಲಸ ಕಾರ್ಯಗಳಾಗಬೇಕು, ಅಥವಾ ನೀವೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ರಿ ಅಂದರೆ ನನಗೆ ಯೂಟ್ಯೂಬ್ ಚಾನಲ್ಲು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿ ಜನ ಎಲ್ಲ ನೋಡೋ ಥರ ಆಗಬೇಕು, ಹಾಗೆ ನನಗೆ ಯೂಟ್ಯೂಬ್ ಯೂಟ್ಯೂಬಿಂದ ಕಾಸು ಬರೋ ಥರ ಆಗಬೇಕು, ಈ ಥರನೂ ಕೇಳ್ಕೊಬೋದು. ಅಥವಾ ನೀವು ಹೋಟೆಲ್ ಬಿಸ್ನೆಸ್ ಮಾಡ್ತೀರ ಅಂದರೆ ಹೋಟೆಲ್ ಬಿಸ್ನೆಸ್ ಚೆನ್ನಾಗಿ ದುಡ್ಡಾಗಬೇಕು, ಈ ಥರನೂ ಕೇಳ್ಕೊಬೋದು. ಅಥವಾ ನೀವು ಜ್ಯೋತಿಷ್ಯ ಮಾಡ್ತಾಯಿದ್ದೀರ, ನಾನು ಜ್ಯೋತಿಷ್ಯ ಚೆನ್ನಾಗಿ ನಡೀಬೇಕು ಅಂತಲೂ ಕೇಳ್ಕೊಬೋದು. ಅಥವಾ ನನಗೆ ನಿಮಗೆ ದುಡ್ಡು ಬೇಕು ಅಂದರೆ ನನಗೆ ದುಡ್ಡು ವಶೀಕರಣ ಆಗಬೇಕು ಅಂತಲೂ ಕೇಳ್ಕೊಬೋದು.
ನೀವು ಕೇಳಿದ ತಕ್ಷಣ ನಿಮಗೆ ಒಂದು ಸ್ವಲ್ಪ ದಿನದಲ್ಲೇ ಆ ಕೆಲಸ ನಿಮಗೆ ಆಗ್ಬಿಡ್ತದೆ, ಅರ್ಥ ಆಯ್ತಾ? ಆದರೆ ಭಕ್ತಿ ಮುಖ್ಯ. ಭಕ್ತಿ ಹೇಗೆ ಅಂದರೆ, ಇದು ಯಾರ ಹತ್ರನೂ ಮಾತಾಡದೆ ಮಾಡುವಂಥದ್ದು. ಈ ಪಾರಾಯಣ, ದುರ್ಗಾಸಪ್ತಶತಿ ಜಪ, ಮ ಇದೆಲ್ಲ ಇದೆಲ್ಲ ಇದನ್ನು ಕೂತ ಮೇಲೆ, ಇದಕ್ಕೆ ಮಂತ್ರ ಜಪ ಸಹಸ್ರನಾಮ ಇದಕ್ಕೆ ಕೂತ ಮೇಲೆ ನಾವು ಯಾರ ಹತ್ರನೂ ಮಧ್ಯದಲ್ಲಿ ಮಾತಾಡಬಾರ್ದು, ಅರ್ಥ ಆಯ್ತಾ? ಅದು ಮುಗಿದ ತಕ್ಷಣವೇ ಮಾತಾಡಬೇಕು. ಪಾರಾಯಣ, ಒಂದು ಜಪ, ಒಂದು ಸಹಸ್ರನಾಮ, ಒಂದು ಟೂ ಅವರ್ಸ್ ಒಂದು ಮುಗಿಸಿ ಒಂದು ಒಂದು ಎರಡು ಗಂಟೆ ಇಟ್ಕೊಬೇಕು ಅದಕ್ಕೊಂದು ಸಮಯ ಅಂತ, ಆಮೇಲೆ ಮಾತಾಡಬೇಕು. ಇದಕ್ಕೆ ಪದ್ಧತಿ ಹೇಗೆ ಅಂದರೆ, ಸ್ನಾನ ಮಾಡಿಕೊಂಡು ಕೂತ್ಕೋಬೇಕು, ಸ್ನಾನ ಮಾಡಿಕೊಂಡು ಕೂತ್ಕೋಬೇಕು. ಮತ್ತು ಹಣ್ಣು ನೀರಲ್ಲೇ ಇದನ್ನು ಮಾಡಿದ್ರೆ ನಮಗೆ ಹೆಚ್ಚಿನ ರೀತಿಯ ಫಲ ಸಿಗ್ತದೆ. ದುರ್ಗಾ ಪಾರಾಯಣ ಇದೆಯಲ್ಲ, ದುರ್ಗಾ ಸಹಸ್ರನಾಮ, ದುರ್ಗಾ ಪಾರಾಯಣ, ಶಿವ ಸಹಸ್ರನಾಮ, ಶಿವ ಪಾರಾಯಣ, ಇದೆಲ್ಲ ಹಣ್ಣು ನೀರು ಕುಡ್ಕೊಂಡು ಪಾರಾಯಣ ಮಾಡಿದ್ರೆ ತುಂಬ ಲಾಭ ಸಿಗ್ತದೆ. ಇನ್ನು ನಮ್ಮ ಆಹಾರ ಪದ್ಧತಿ, ಸರಿನಾ? ಬೆಳಿಗ್ಗೆ ಒಂದು ಎಳ್ನೀರಲ್ಲಿ ನಾವು ಸ್ಟಾರ್ಟ್ ಮಾಡ್ತೇವೆ. ಆರು ಗಂಟೆಗೆ ನಮ್ಮ ದೇವ್ರ ಪೂಜೆ ಮುಗಿದ ಕೂಡಲೇ ನಾವು ಎಳ್ನೀರು ಕುಡ್ಕೊಂಡು ನಾವು ದೇವ್ರ ದರ್ಶನಕ್ಕೆ ಹೋಗ್ತೇವೆ. ಎಳ್ನೀರು ಇದರೊಳಗೆ ಇರುವಂತಹ ಕಾಯಿ ಭಾಗ ಅಲ್ಲಿ ತಿಂದ್ಕೊಂಡು ಹೋಗ್ತೇವೆ, ಸರಿನಾ? ಆಮೇಲೆ ಇದು ಹಣ್ಣೆಲ್ಲ ನೈವೇದ್ಯ ಮಾಡಿರ್ತೇವಲ್ಲ, ಇದೆಲ್ಲ ನಾವು ಇದನ್ನು ಪ್ಯಾಕ್ ಮಾಡಿಕೊಂಡು ತಗೊಂಡು ಹೋಗ್ತೇವೆ, ಸರಿನಾ? ಇದು ನಾವು ಹನ್ನೆರಡು ಒಂದು ಗಂಟೆ ಹತ್ತಿರ ಒಂದು ಸ್ವಲ್ಪ ಬೇಕಿದ್ದರೆ ತೊಗೊತೇವೆ, ಒಂದು ಎರಡು ಮೂರು ಬಾಳೆಹಣ್ಣು, ಒಂದು ಸ್ವಲ್ಪ ಈ ಕಾಯಿ, ಸರಿನಾ? ಇದರಲ್ಲಿ ತುಂಬ ರೋಗಗಳನ್ನು ನಾಶ ಮಾಡುವಂಥ ಶಕ್ತಿ ಇದೆ. ನಮ್ಮ ಹೊಟ್ಟೆ ಒಳಗೆ ಏನಾದರೂ ಸಮಸ್ಯೆ, ಕೀಟಾಣುಗಳು ಅಥವಾ ಏನಾದರೂ ಸ್ವಲ್ಪ ಪೆಟ್ಟು ಬಿದ್ದಿದ್ರೆ, ಈ ಥರ ಗಾಯ ಆಗಿದ್ರೆ, ಏನೇ ಇದ್ರೂ ವಾಸಿ ಆಗ್ತದೆ. ಯಾಕಂದರೆ ಇದರಲ್ಲಿ ಸ್ವಲ್ಪ ಎಣ್ಣೆ ಅಂಶ, ನಾರಿನ ಅಂಶ ಎಲ್ಲ ಇರೋದ್ರಿಂದ ಔಷಧಿ ಗುಣ ತುಂಬ ಇದೆ ತೆಂಗಿನಕಾಯಿಯಲ್ಲಿ, ಹಾಗೆ ಎಳ್ನೀರಲ್ಲೂ ಇದೆ, ಅರ್ಥ ಆಯ್ತಾ? ಆಮೇಲೆ ಸಾಯಂಕಾಲ ಆರು ಗಂಟೆ ಆಯ್ತಂದರೆ ಮತ್ತೆ ನಮ್ಮ ದೇವಸ್ಥಾನಕ್ಕೆ ಹೊರಡುವಂಥ ಸಮಯ. ಆಗ ಮತ್ತೆ ಹಸುವಾದರೆ ಮತ್ತೆ ಒಂದು ಎರಡು ಮೂರು ಬಾಳೆಹಣ್ಣು ತಿಂದ್ಕೊಂಡು ನೀರು ಕುಡ್ಕೊಂಡು ದೇವಸ್ಥಾನದ ಕಡೆ ಬರ್ತಾ ಇರ್ತೇವೆ, ಸರಿನಾ? ನಮ್ಮ ದೇವಸ್ಥಾನದ ಕಡೆ. ಇನ್ನು ಹೊರಗಡೆ ಹೋದರೆ ಹೇಗೆ? ಹೊರಗಡೆ ದೇವ ದರ್ಶನಕ್ಕೆ ಹೋದರೆ, ಹೊರಗಡೆ ದೇವಸ್ಥಾನ ದೇವಸ್ಥಾನಕ್ಕೆ ಹೋದರು ದೇವ ದರ್ಶನಕ್ಕೆ ಹೋದರು ಹಾಗೆ ಸೇಮ್, ನಾವು ಕೂತ ಜಾಗದಲ್ಲೇ ಎರಡು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಜಪ ಕೂತ್ಕೊಳ್ತೇವೆ, ಅರ್ಥ ಆಯ್ತಾ? ಎಲ್ಲಿ ಸ್ನಾನಕ್ಕೆ ನೀರಿದೆ ಎಲ್ಲ ನೋಡಿಕೊಂಡು ಕರೆಕ್ಟ್ ಅಡ್ಜಸ್ಟ್ ಆಗೋ ಒಂದು ಜಾಗ ನಾವು ಆರಿಸ್ಕೊಂಡು ಕೂತ್ಕೋತೇವೆ. ಅಂದರೆ ತಮಿಳ್ನಾಡು, ಆಂಧ್ರ ಪ್ರದೇಶ ಈ ಕಡೆ ಎಲ್ಲ ಹೋದಾಗ ದೇವ್ರ ದರ್ಶನ ಹೇಗಿರ್ತದೆ ಅಲ್ಲಿ ಹೊರಗಡೆ ಎಲ್ಲ ಹೋದಾಗ? ಹೊರಗಡೆ ಎಲ್ಲ ಹೋದಾಗ ಕೂಡ ದೇವ್ರ ದರ್ಶನ ನಮ್ಮದು ಇದೇ ಥರ ಸೇಮ್ ಟು ಸೇಮ್. ಒಂದು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಅವಕಾಶ ಇದೆ ಅಂದರೆ ಕೂತ್ಕೊಳ್ಳಿಕ್ಕೆ, ಬೆಳಿಗ್ಗೆ ಕೂತವರು ಸಾಯಂಕಾಲನೇ ಎದ್ದೇಳೋದು, ಅರ್ಥ ಆಯ್ತಾ? ಬೆಳಿಗ್ಗೆ ಕೂತೋದವರು ಸಾಯಂಕಾಲನೇ ಎದ್ದೇಳೋದು. ಒಂದು ಆರು ಏಳು ಗಂಟೆ ಕಡಿಮೆ ನಾವು ಆ ಜಾಗದಿಂದ ಎದ್ದೇಳಲ್ಲ. ಅಲ್ಲಿಯವರೆಗೂ ಈ ಪಾರಾಯಣ ಜಪ ಅದರಲ್ಲೇ ನಿರತರಾಗೋದು, ಆ ದೇವರ ನಾಮದಲ್ಲಿ, ಅರ್ಥ ಆಯ್ತಾ?
ಆಗ ಏನಾಗುತ್ತೆ ಅಂದರೆ ಅನುಗ್ರಹ ಜಾಸ್ತಿ ಸಿಗ್ತಾ ಹೋಗುತ್ತೆ. ಸಾಧನೆ ಮಾಡೋರಿಗೂ ಹೌದು, ಹಾಗೆ ಸಾಮಾನ್ಯ ಮನುಷ್ಯರಿಗೂ ಹೌದು. ಸಾಮಾನ್ಯ ಮನುಷ್ಯರಿಗೆ ಅಂದರೆ ಈಗ ಎಲ್ಲರೂ ಹೋಗ್ತಾರೆ ಕಷ್ಟ ಕಷ್ಟ ಅಂತ. ಆ ಕಷ್ಟನ ಹೇಗೆ ನಿವಾರಣೆ ಮಾಡ್ಕೋಬೇಕು ಅನ್ನೋದನ್ನು ಮೊದಲು ಗೊತ್ತಿರಬೇಕು. ಕಷ್ಟ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸರಿಯಾದ ಭಕ್ತಿ ಮಾಡಿದ್ರೆ ಆಯಿತು ದೇವರಿಗೆ. ಸರಿಯಾದ ಭಕ್ತಿ ಅಂದರೆ ಹೇಗೆ? ಆ ದೇವರ ನಾಮ ಜಪ ಮಾಡ್ತಾ ಇದ್ರೆ ಸಾಕು. ನೀವು ಶಿವ ದೇವಸ್ಥಾನಕ್ಕೆ ಹೋದರೆ ಓಂ ನಮಃ ಶಿವಾಯ, ನೀವು ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋದರೆ ಓಂ ಶ್ರೀ ಅರುಣಾಚಲೇಶ್ವರಾಯ ನಮಃ. ಇಷ್ಟೇ, ತುಂಬ ಕಷ್ಟ ವಿಚಾರ ಏನಲ್ಲ. ಇಷ್ಟು ನಮ್ಮ ದಿನಚರಿ ಇರ್ತದೆ, ಅರ್ಥ ಆಯ್ತಾ? ಆಮೇಲೆ ಯಾರು ಫೋನ್ ಮಾಡಿದ್ರೆ ಒಂದರಿಂದ ಒಂದೂವರೆ ತಾಸು ಮಾತ್ರ ನಾವು ಫೋನ್ ಕಾಲ್ನ ರಿಸೀವ್ ಮಾಡ್ತೀವಿ ಟ್ವೆಂಟಿ ಫೋರ್ ಅವರ್ಸಲ್ಲಿ. ಅದು ನಮಗೆ ಮನಸ್ಸಿಗೆ ಬೇಕು ಅನಿಸಿದ್ರೆ ಮಾತ್ರ, ಅರ್ಥ ಆಯ್ತಾ? ಫೋನ್ ಕಾಲ್ನ ರಿಸೀವ್ ಮಾಡಬೇಕು ಅನ್ಸಿದ್ರೆ ಮಾತ್ರ. ನಾವು ಜಾಸ್ತಿ ಫೋನ್ ಕಾಲಲ್ಲಿ ಮಾತಾಡಿದ್ರೆ ನಮಗೆ ಶಕ್ತಿ ನಶಿಸ್ತದೆ ಒಂದೇದು. ದೇವ್ರ ಸೇವೆಯಿಂದ ಜಾಸ್ತಿ ಲಾಭ ಇದೆ ಜನರಿಗೆ ಎರಡನೇದು, ಅರ್ಥ ಆಯ್ತಾ? ನಾವು ಮಾತಾಡಿದ್ರೆ ನಮ್ಮದು ಎಷ್ಟೋ ಅಂಶ ಕಡಿಮೆ ಆಗ್ತದೆ, ದೇವರ ಅಂಶ, ಸಿದ್ಧಿಗಳದ್ದು. ಅದಕ್ಕೆ ಸಿದ್ಧಿಗಳು ಜಾಸ್ತಿ ಯಾರ ಹತ್ರನೂ ಮಾತಾಡಲ್ಲ, ಮೌನಿಗಳೇ ಜಾಸ್ತಿ. ಸಿದ್ಧಿಗಳು ಮೌನಿಯಾಗಿದ್ದರೆ ತುಂಬ ವರ್ಷಗಳ ಕಾಲ ಕೂಡ ಬದುಕ್ಬೋದು. ಇನ್ನೂ ಹೆಚ್ಚಿನ ರೀತಿಯ ವಿಷಯಗಳನ್ನು ನಿಮಗೆ ಮುಂದಿನ ದಿನದಲ್ಲಿ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಹಾಗೆ ಯಾರ್ಯಾರು ಸಿದ್ಧಿ ಮಾಡ್ತಾ ಇದ್ದೀರಾ, ನಮ್ಮ ದಿನಚರಿನ ಪಾಲನೆ ಮಾಡಿ ನೋಡಿ, ನಿಮಗೆ ಎಷ್ಟು ಬೇಗ ಸಿದ್ಧಿ ಆಗ್ತದೆ ಅಂತ ನಿಮಗೆ ಗೊತ್ತಾಗುತ್ತೆ, ಸರಿನಾ? ತುಂಬ ಬೇಗ ಸಿದ್ಧಿ ಆಗುತ್ತೆ ಶಕ್ತಿ, ನಮ್ಮ ದಿನಚರಿ ಪಾಲನೆ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಹಾಗೆ ಏನಾದರೂ ನಿಮ್ಮದು ಕಮೆಂಟ್ ಇದ್ದರೆ ಖಂಡಿತ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಜಯ ಶ್ರೀ ದುರ್ಗಾಂಬ. ನಮಸ್ತೆ ವೀಕ್ಷಕರೇ.